ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು? ಎಳೆ ಮಗು ಆಗಿದ್ದಿದ್ರೆ ಓಕೆ, ಏನಿದು ಏನು ಗೊತ್ತಾಗ್ತಿಲ್ಲ.
ಎದೆಯ ಗೆಳತಿ ಬಳ ಸೌಕರತಿ, ನನ್ನ ಪ್ರೀತಿ ಅಂಗಾರ ಅರಿವೈರಿಯತಿ. ಎದೆಯ ಗೆಳತಿ ಬಳ ಸೌಕರತಿ, ನನ್ನ ಪ್ರೀತಿ ಅಂಗಾರ ಅರಿವೈರಿಯತಿ.
ನಮ್ ಸ್ಥಿತಿ ಹೆಂಗಾಗ್ಬಿಟ್ಟದೆ ಅಂದ್ರೆ ಗೋವಿಂದಪ್ಪ, ಯಾವ್ದೋ ಒಂದ್ ದಿಕ್ಕಿಲ್ದಲ್ಲಿರೋ ಎಣವರಕ್ಕೆ ಹೋಯ್ತೀವಿ ಅಂತ ತಿಳ್ಕೊ, ಅದಕ್ಕೆ ಸಹಿತ ನಾವೇನಾರು ಒತ್ಕೊಂಡ್ಬಿಟ್ಟಿದೀವಿ ಅಂತ ಗೊತ್ತಾಗ್ಬಿಟ್ರೆ ಆಕಾಶಕ್ಕೆ ಹಂಗೆ ಪುರ್ರನಂಗೆ ಆರುಂಟೈತದೆ ಕಡೆ.
ನಿಮ್ಮ ಹೆಸರು ಏನಂತ ಕೇಳಿದ್ರ?
ನಿಮ್ಮ ಹೆಸರು ಏನಂತ ಕೇಳಿದ್ರ ಮೊದಲ
ಮೊದಲ ನೀವು I love to ಅಂತ ಹೇಳ್ರಿ. ಮೊದಲ ನೀವು I love to ಅಂತ ಹೇಳ್ರಿ.
ಮೊದಲ ನೀವು ಮೊದಲ
I love to ಅಂತ ಹೇಳ್ರಿ.
ಈ ಕಣ್ಣಲ್ಲಿ ಇನ್ನೂ ಏನೇನ್ ನೋಡ್ಬೇಕೋ ಕಾಣೆ.
ಅಣ್ಣ ಮರ್ಯಾದೆ ಕೊಡ್ರಿ, ಅಣ್ಣ ಮರ್ಯಾದೆ ಕೊಡ್ರಿ ನೋಡು.
ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತದ, ಥು, ನಿನ್ ಜನ್ಮಕ್ಕೆ ಹೋಗು.
Hi friends, Bachelor Boys part two shooting ಹೊಂಟಿವ್ರಿ. ಎಲ್ಲ ನಮ್ ಗ್ಯಾಂಗ್ ಹೆಂಗೈತ್ ನೋಡ್ರಿ.
ಅವ್ನು ಅಂಡ್ರು ಬೇರೆ ಹಾಕಿಲ್ಲ ಕಣ, ಪಂಚ್ ಡೈಲಾಗ್ ಹೇಳ್ಬಿಟ್ಟು ಹೋಗ್ತಾ ಇದ್ದಾನೆ.
ಇವತ್ತು ಫೈಟ್ ಸೀನ್ ಶೂಟ್ ಐತ್ರಿ ಇಲ್ಲಿ. ಇವತ್ತು ಫೈಟ್ ಸೀನ್ ಶೂಟ್ ಐತ್ರಿ ಇಲ್ಲಿ ನಮ್ಮ.
ನಿಮ್ದಪ್ಪಯ್ಯ ಅಂತೀನಿ, ದಯವಿಟ್ಟು ಇದನ್ನ ಹೀಗೆ ಬಿಟ್ಬಿಡಿ ಪ್ಲೀಸ್.
ನಮ್ಮ ನಮ್ಮ ಶೂಟಿಂಗ್ ಪ್ಲೇಸ್ ಇದೆ ನೋಡ್ರಿ. ಇಲ್ಲಿ ಒಂದು ಇಲ್ಲ ಫ್ರಂಟ್ ಅಷ್ಟ ತಗೊಂಡ್ ಇಲ್ಲಿ ನಮ್ಮ ವಿಲನ್ ಅವರ ಎಂಟ್ರಿ ಸೀನ್ ಐತ್ರಿ. ಇಲ್ಲಿ ಒಂದು ಎಂಟ್ರಿ ಸೀನ್ ತಗೋಕ್ ಹೊಂಟಿವ್ರಿ. ಎಂಟ್ರಿ ಸೀನ್ ಯಾವ ರೀತಿ ಬರ್ತೈತೆ ಅಂತೇಳಿ ನಮ್ಮ ಬ್ಯಾಚುಲರ್ ಬಾಯ್ಸ್ ಪಾರ್ಟ್ ಟು ಚಿತ್ರ ಬಿಟ್ಟ ನೋಡಂತ್ರಿ ರೀ. ಇದೆಲ್ಲ ನಮ್ಮ ಮ್ಯಾಲ ನೋಡ್ರಿ, ಎಲ್ಲ ರೆಡಿಯಾಗಿ ಹೊಂಟಾರ್ರಿ. ಏ ಎಲ್ಲಾರು ಒಂದ್ಸಲ ಹಾಯ್ ಹೇಳ್ರಿ. ಹಾಯ್. ಬಿಸಿಲು ರಣ ರಣ ಆಗಿದೆ.
ಇಂತಹ ಹಲವು ಸಂಗತಿಗಳ ನಡುವೆ ನಮ್ಮನ್ನ ಕಾಡುವಂತಹ ಕಟ್ಟ ಕಡೆಯ ಪ್ರಶ್ನೆ ಹೇಗೂ ಉಂಟೆ.
ಬಿಸಿಲಾಗ ಶೂಟ್ ಮಾಡತ್ತೀವ್ರಿ. ಬಿಸಿಲಾಗ ನಮ್ಮ ವಿಲನ್ ಅವ್ರ ಎಂಟ್ರಿ ತಗೊಂಡ್ ಸೀನ್ ತಗೋಗತ್ತೀವ್ರಿ. ಏನ್ ಟ- ಸಮಯದ ಅಭಾವದಿಂದ ಸಂಜೆಗೆ ತಗೋಬೇಕಾಗಿತ್ರಿ, ಬಟ್ ಅನಿವಾರ್ಯ ಸಂಬಂಧ ಬಿಸಿಲಾಗ ತಗೋಗತ್ತೀವ್ರಿ. ನೋಡೋಣ್ರಿ ಯಾವ ರೀತಿ ಈ ಬಿಸಿಲಾಗ ನಮ್ಮ ವಿಲನ್ ಅವ್ರು ಎಂಟ್ರಿ ಕೊಡ್ತಾರಂತ ನೋಡೋಣ್ರಿ. ಸಾಧ್ಯವಾದಷ್ಟು ಚಲೋ ತಗೊಳಕ್ ಪ್ರಯತ್ನ ಪಡ್ತೀವ್ರಿ. ನೋಡ್ರಿ ಈ ಎಂಟ್ರಿ ಸೀನ್ ಹೆಂಗ್ ಇರ್ತದೆ ಅಂತೇಳಿ ನಾವು ಚಿತ್ರ ಬಿಟ್ಟ ನೋಡ್ರಿ.
ಆದ್ರೂ ಮಾತ್ರ ಚೆನ್ನಾಗಿ ತೆಗ್ದಿಲ್ಲ ಅಂತ ಹೇಳಕ್ಕೂ ಆಗಲ್ಲ, ನಾವು ತೆಗ್ದಿದ್ದಾರೆ ಅಂತ ಹೇಳಕ್ಕಾಗಲ್ಲ. ಮೂವಿ ಸೂಪರ್ ಆಗಿ ಮೂವಿ ತೆಗ್ದಾರೆ ಮಾತ್ರ.
ಲೇ ಲಿಂಗ, ಲೇ ಲಿಂಗ, ಲೇ ಲಿಂಗ.
ನನ್ನ ಕೈಲಿ ಆಯ್ತಾ ಇಲ್ಲ. ಅಯ್ಯೋ ಅಣ್ಣ, ನಾನ್ ಸತ್ತೋದಂಗ ಆಗೋಯ್ತಾ ಇದ್ದೀನಿ ಅವ್ವ.
ಆಕ್ಷನ್.
ಲೇ ಲಿಂಗ, ಈ ತಂಗಿ ಈ ನಂಬರಿಂದ
ಆಕ್ಷನ್.
ಕಾಡು ಕುದುರೆ ಓಡಿ ಬಂದಿತ್ತ.
ತನ್ನ ಭೇಟಿನ ತಾನೇ ಹುಡ್ಕೊಂಡು ಬಂದಿದೆ.
ಬಂದಿದೆ ಬೇಡ, ಬಂದೈತಿ.
ಬಂದತಿ.
ನನ್ನ ಭೇಟಿನ ತಾನು ಹುಡ್ಕೊಂಡ್.
ಕಾಡು ಕುದುರೆ ಓಡಿ ಬಂದಿತ್ತ.
ಪಾರ್ಟ್ ಒನ್ಯಾಗ ಮಾಡಿದ್ರಲ್ರಿ ಯಾಕೆ ಯಾರ ನಮ್ಮ ಇವ್ರ ಮಾಡ ಹೆಂಗಿತ್ರಿ ಇವ್ರ ಪಾಠ?
ಆವತ್ತು ಇವರ ಮುಖದಲ್ಲಿ ಒಂದು ತೇಜಸ್ಸನ್ನು ನೋಡಿದೆ. ಏನನ್ನು ಸಾಧಿಸಿರೋ ಸಂತೋಷ ಇವರ ಮುಖದಲ್ಲಿ ತೇಲಾಡ್ತಾ ಇರೋದನ್ನ ಗಮನಿಸಿದೆ.
ತಪ್ಪು. ಇಲ್ಲೊಂದ್ ಕಿಸ್ ಕೊಡ್ರಿ, ಇಲ್ಲೊಂದ್ ಕಿಸ್ ಕೊಡು, ಇಲ್ಲೊಂದ್ ಕಿಸ್ ಕೊಡು. ಕಿಸ್ ಕೊಟ್ಲ ಇಲ್ಲ?
ನೋ ವೇ, ಇಲ್ಲ, ಚಾನ್ಸೇ ಇಲ್ಲ, ನೋ ವೇ.
ಇವ್ರ ನಮ್ಮ ವಿಲನ್ ಪಾತ್ರ ಜೋಡಿ ಕ್ಯಾರೆಕ್ಟರ್ಸ್ ರೀ. ಇವ್ರ ನಮ್ಮ ಬಾಸ್ ರೀ ಇವ್ರ. ಇವ್ರ ನಮ್ಮ ಕ್ಯಾಮ್ರಾಮ್ಯಾನ್ ರೀ. ಕ್ಯಾಮ್ರಾಮ್ಯಾನ್ ರೀ ಇವ್ರ. ಮೇನ್ ವಿಲನ್ ನೋಡ್ರಿ ಇವ್ರು. ತೋರ್ಸಂತಡ್ರಿ, ಒಂದ್ ಗುರ್ತ ಐತಿ ಇಲ್ಲಿ ಒಂದ್. ಏನ್ರಿ ವಿಲನ್ ಸಾಹೇಬ್ರ, ಏನಂತೀರಿ? ಮಾತಾಡ್ರಿ ಏನಾರ.
ಒಟ್ಟ ಹೇಳಿ ಬಡಿದು ಕಡಿದು.
ಬಡಿದ್ ಕಡಿದ ಆಟ ಹೇಳೋದ್ರ ಮುಂದೆ. ಇವ್ರ ನಮ್ಮ ಕಿರುಚಿತ್ರಕ್ಕೆ ಅತಿ ಹೆಚ್ಚು ವರ್ಕ್ ಮಾಡಿದಂತ ವರ್ಕರ್ ಅಂಡ್ ಆಕ್ಟರ್, ಎಲ್ಲಾ ರೀತಿಯಿಂದ ವರ್ಕ್ ಮಾಡ್ಯಾರಿ ಪಾಪ. ಇವರಿಂದನೇ ಇವತ್ತು ನಮ್ಮ ಪುರ- ಪ- ಕಿರುಚಿತ್ರ ಭಾಗ ಒಂದಟ್ಟು ಸಕ್ಸಸ್ ಆಗೈತೆ ಅಂದ್ರೆ ತಪ್ಪಾಗ್ಲಾರ್ದ್ರಿ. ಇವ್ರ ಯಾಕೆ ಮಾಡ್ಯಾರ್ರಿ, ಬಟ್ ಯಾಕೆ ಮಾಡ್ತೇನೆ ಭಾಳ ತಲೆ ತಿಂದ್ರಿ ನಮ್ಗೆ.
ಚಿನ್ನ ಡಾರ್ಲಿಂಗ್. ಆಕ್ಷನ್. ಚಿನ್ನ ಬೇಬಿ ಡಾರ್ಲಿಂಗ್.
ಈಗ ಚಳಿ ತಿನ್ನತ್ತಾರ್ರಿ ತಲಿ ಮೇಲೆ ಬಾಟ್ಲಿ ಇಟ್ಕೊಂಡ. ನೋಡೋಣ್ರಿ ಈ ಸರಿ ಪಾಠ ಒಟ್ಟುದಾಗ ಅದ್ರಿ ಇಲ್ಲ ನೀವು ಇದ ನೋಡ್ರಿ ನಮ್ಮ ಇದೆಲ್ಲ ನಮ್ಮ ಶೂಟಿಂಗ್ ಪ್ಲೇಸ್ ರೀ ಇದು. ಇಲ್ಲಿ ಬಂದಿರೋ ಉದ್ದೇಶ ಏನಪ್ಪಾ ಅಂದ್ರ Bachelor Boys Part two ಕಿರುಚಿತ್ರದಾಗ ವಿಲನ್ ಎಂಟ್ರಿ ಕೊಡ್ತಾನ್ರಿ. ಅವ್ನು ವಿಲನ್ ಏರಿಯರ್ ಇದೆ. ಇಲ್ಲಿ ನಮ್ಮ ವಿಲನ್ ಎಂಟ್ರಿ ಕೊಡ್ತಾನ್ರಿ. ಇಲ್ಲಿಂದ ಎಂಟ್ರಿ ಸೀನ್ ತೊಗೊಂಡಿವಿ ಅಂದ್ರೆ ನೆಕ್ಸ್ಟ್ ಒಂದು ಪ್ಲೇಸ್ ಬರ್ತೈತ್ರಿ. ಆ ಪ್ಲೇಸ್ನ ಫೈಟ್ ಮಾಡ್ತೀವ್ರಿ. ಇದು ಕೇವಲ ಎಂಟ್ರಿ ಸೀನ್ ಸಂಬಂಧ ಇಲ್ಲಿ ಮಟ್ಟ ಬಂದೀವ್ರಿ. ನೋಡೋಣ್ರಿ, ಭಾಳ ಬಿಸಿಲು ಐತ್ರಿ.
ಈಗ ಮೊದಲು
ನಮ್ಮ ವಿಲನ್ ಅವ್ರು ರೆಡಿ ಆದ್ರಿ.
ಎಲ್ಲ ರೆಡಿ ಆದ್ರ
ಬೆವ್ರು ಕೇಳತ್ತಂತ್ರಿ. ಮುಗಿಸೋಣ್ರಿ ನಮ್ಮ ಲಾಗ್ ಮುಗಿಸೋಣ್ರಿ, ಯಾಕಂದ್ರೆ ಟೈಮ್ ಇಲ್ರಿ ಭಾಳ. ಹನ್ನೆರಡು ಆತ್ ಟೈಮ್. ಎಂಟ್ರಿ ಸೀನ್ ತೊಗೋಬೇಕ್ರಿ. ರೆಡಿ ಆಗ್ಯಾರಿ ಒಂದ್ಸಲ ರೆಡಿ. ಎಸ್ ಸ್ಟಾರ್ಟ್ ರೀ, ಸ್ಟಾರ್ಟ್ ಡನ್.
ಆಕ್ಷನ್. ಅದ್ರಾಗ ಏನೇ ದೋಸ್ತ, ಇಂದಾದ್ರೂ ಹೇಳುದ, ನಾಳೆ ಆದ್ರೂ ಹೇಳುದ. ಯಾವ ಯಾವ
रुको जरा, सबर करो.
ದೋಸ್ತ, ಇವತ್ತೊಂದು ಹುಡುಗಿಗೆ ಪ್ರಪೋಸ್.
ಮೀನಾಕ್ಷಿ, ಮೀನಾಕ್ಷಿ, ಎಂಥ ಒಳ್ಳೆ ಮಕ್ಕಳಿಗೆ ಜನ್ಮ ಕೊಟ್ಟೆ. ಒಂದೊಂದು ಒಂದೊಂದು ಮುತ್ತು ಕಣೆ, ತಪಸ್ಸು ಮಾಡಿ ಪಡಿಬೇಕಿಂತ ಮಕ್ಕಳನ್ನ.
ಎಸ್ ಸ್ಟಾರ್ಟ್ ರೀ, ಸ್ಟಾರ್ಟ್ ಡನ್.
ಹೋರ್ಲೇ ಹೋರಿ, ಆ ಮರಿನ ಬೇಟೆ ಆಡೋರಿ.
ಆನ್ ಮಾಡ.
Hi, good afternoon. Hi, hello, hi hi hello, good afternoon.
ಬಿಡ. ಬ್ಯಾಕ್ಗ್ರೌಂಡ್ ಯಾರು ಮಾತಾಡ್ಬೇಡ್ರಿ. ಏಯ್ ಬ್ಯಾಕ್ಗ್ರೌಂಡ್ ಯಾರು ಮಾತಾಡ್ಬೇಡ್ರಿ. ಏಯ್ ಯಾಕೆ ಏ ಗಬ್ಬೇಡ್ರಿ ಬೇಡ್ರಿ ನಗ್ಬೇಡ್ರಿ. ಆಕ್ಷನ್.
ಲೇ ಲಿಂಗ.
ಐತ್ ಬಿಡಿಲ್ಲ, ಬಿಡ್ರಿ. ಐತ್ ಬಿಡಿಲ್ಲ, ಬಿಡ್ರಿ.
ಏ ಫೈಟ್ ಸೀನ್ ಜಲ್ದಿ ಮುಗಿತೈತ್ರಿ, ಫೈಟ್ ಸೀನ್ ಮುಗಿದ್ ಬರ್ತೈತಿ.
ಫೈಟ್ ಸೀನ್ ಮುಗಿತೈತಿ.
ಹಾ ನೋಡಿ, ಜಲ್ದಿ ಒಂದ್ ಸೀನ್ ಮುಗಿತಿ. ಪಪ್ಪುಲ್ ಹಾಕ್ರ ಪಪ್ಪುಲ್ ಹಾಕ್ರ.
ಆಕ್ಷನ್.
ಚಾಲೂ ಆಗಿಲ್ಲ ಅದು.
ಚಾಲೂ ಆಗೈತಿ.
ಬಂದ್ ಮಾಡಿ ಚಾಲು ಮಾಡಿ.
ಆಕ್ಷನ್.
ಚಾಲೂ ಆಗಿಲ್ಲ ಅದು.
ಚಾಲೂ ಆಗೈತಿ.
ಬಂದ್ ಮಾಡಿ ಚಾಲು ಮಾಡಿ.
ಯಾಕಣ್ಣ ಇದು ಕುಡಿಯಾಕತ್ರಿ? ನಾ ಏನ್ ಮಾಡೀನಿ? ಏನೇನ್ ತಗೋ ದೋಸ್ಲೋ ಮಾತಾಡಿನಿ. ಯಾಕಣ್ಣ ಇದು ಕುಡಿಯಾಕತ್ರಿ? ನಾ ಏನ್ ಮಾಡೀನಿ? ಏನೇನ್ ತಗೋ ದೋಸ್ಲೋ ಮಾತಾಡಿನಿ.
ಆಕ್ಷನ್. ಆಕ್ಷನ್.
ಇದನ್ನ ಬೇಸ್ರಿ, ಅಲ್ಲಿ ಬೇಸ್ರಿ. ಕ್ಯಾಮ್ರಾ Akash ಮ್ಯಾಲ್ ಬೇಕು ಈಗ ಕ್ಯಾಮ್ರಾ. ಅಣ್ಣ ನೀವು ತಗೋರಿ ಕ್ಯಾಮ್ರಾ. ಇದನ್ನ ಬೇಸ್ರಿ, ಅಲ್ಲಿ ಬೇಸ್ರಿ. ಕ್ಯಾಮ್ರಾ Akash ಮ್ಯಾಲ್ ಬೇಕು ಈಗ ಕ್ಯಾಮ್ರಾ. ಅಣ್ಣ ನೀವು ತಗೋರಿ ಕ್ಯಾಮ್ರಾ. ಚಾಲು ಆದ್ಮೇಲೆ ಆಕ್ಷನ್ ಏನ್ರಿ ಸರ್?
ನಾ ಆಕ್ಷನ್ ಅಂತ ಸ್ಟಾರ್ಟ್ ಮಾಡ್ತಾನೆ.
ಇಲ್ಲ ಇಲ್ಲ, ಸ್ಟಾರ್ಟ್ ಮಾಡಿ.
ಆಕ್ಷನ್.
ಏ ಹೊಡಗಲಿ ಅವನ. ನೀ ಕ್ಯಾಮ್ರಾ
ಆಕ್ಷನ್.
ಹ್ಮ್ ಬಾಯ.
ಆಕ್ಷನ್.
ಇರ್ಲಿ ಇರ್ಲಿ, ಕಾಣಬಾರ್ದು.
ಏನಾಗಲ್ಲ, ಹ್ಮ್ ಸರಿ ಸರಿ ಬಡಿ.
I am a bachelor boy.
ಚೆನ್ನಾಗಿದೆ ಮೂವಿ, ಆದ್ರೆ ಮತ್ತೆ ಹೆಂಗ್ ತೆಗ್ದಾರ ಅಂತ ಗೊತ್ತಿಲ್ಲ. ಮೂವಿ ಸೂಪರ್ ಆಗಿದೆ ಮೂವಿ, ಆದ್ರೆ ಹೆಂಗೆ ಡಿಸ್ಟೆನ್ಸ್ ಆಗಿದೆ ಮೂವಿ. ಆದ್ರೂ ಮಾತ್ರ ಚೆನ್ನಾಗಿ ತೆಗ್ದಿಲ್ಲ ಅಂತ ಹೇಳಕ್ಕೂ ಆಗಲ್ಲ, ನಾವು ತೆಗ್ದಿದ್ದಾರೆ ಅಂತ ಹೇಳಕ್ಕಾಗಲ್ಲ. ಮೂವಿ ಸೂಪರ್ ಆಗಿ ಮೂವಿ ತೆಗ್ದಾರೆ ಮಾತ್ರ.
ಸೂಪರ್ ಆಗಿದೆ. ಟ್ವಿಸ್ಟ್ ಮೇಲೆ ಟ್ವಿಸ್ಟ್, ಟ್ವಿಸ್ಟ್ ಮೇಲೆ ಟ್ವಿಸ್ಟ್. ಎರಡನೇ ಭಾಗಕ್ಕೆ ವೆಯ್ಟ್ ಮಾಡ್ಬೇಕು ನಾವು.
ಧನ್ಯವಾದಗಳು ರೀ, thank you ರೀ ಎಲ್ಲರಿಗೂ. ನಮ್ಮ ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು ರೀ. ಇನ್ನೂ ಯಾರು ನಮ್ಮ Bachelor Boys Part one trailer ಆಗಲಿ, ಪಿಚ್ಚರ್ ಆಗಲಿ ಅಥವಾ ಪಾರ್ಟ್ ಟು ಟ್ರೈಲರ್ ಯಾರು ನೋಡಿಲ್ಲ, ಎಲ್ಲರೂ ನೋಡ್ಕೊಂಬರ್ರಿ. ನಮ್ಮ ಚಾನಲ್ದಾಗ ಅದಾವ್ರಿ. ಪಾರ್ಟ್ ಟು ಚಿತ್ರನೂ ಆದಷ್ಟು ಬೇಗ ಬಿಡ್ತೀವ್ರಿ. ಇನ್ನೇನು ಇನ್ನು ಕೆಲವೇ ಕೆಲವು ದಿನಗಳಲ್ಲಿ ನಮ್ಮ ಪಿಕ್ಚರನ್ನು ಬಿಡ್ತೀವ್ರಿ. ನಮ್ಮ ಈ ವಿಡಿಯೋಗಳು ಇಷ್ಟ ಆದ್ರೆ ದಯವಿಟ್ಟು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ದಯವಿಟ್ಟು ಮರಿಲಾರ್ದ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ. ನಮ್ಮಂಥ ಪುಟ್ಟ ಕಲಾವಿದರು ಭಾಳ ಕಷ್ಟಪಟ್ಟು, ಭಾಳ ಕಷ್ಟ ಇರ್ತೈತ್ರಿ, ಎಲ್ಲ ಕಷ್ಟಪಟ್ಟು ಕಿರುಚಿತ್ರ ತೆಗೆದಿರ್ತೀವ್ರಿ. ದಯವಿಟ್ಟು ನಿಮ್ಮ ಸಬ್ಸ್ಕ್ರೈಬ್ ಭಾಳ ಮುಖ್ಯ ರೀ ನಮಗೆ. ಎಲ್ಲರೂ ನಮ್ಮ ವಿಡಿಯೋ ಅಷ್ಟು ಇಷ್ಟ ಆದ್ರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರಿ. ನಿಮ್ಮ ಒಂದು ಸಬ್ಸ್ಕ್ರೈಬ್ ನಮ್ಮನ್ನು ಇನ್ನೂ ಮುನ್ನುಗ್ಗಿಸುತ್ತದೆ, ಒಳ್ಳೆ ಹೊಸ ಕಥೆಯನ್ನು ತರುತ್ತದೆ. ನೀವು ಸಬ್ಸ್ಕ್ರೈಬ್ ಮಾಡಿದ್ರೆ ಮಾತ್ರ ನಮ್ಮಂಥ ಕಲಾವಿದರು ಬೆಳೀಲಿಕ್ಕೆ ಸಾಧ್ಯ ರೀ. ದಯವಿಟ್ಟು ನಮ್ಮಂಥ ಪುಟ್ಟ ಕಲಾವಿದರಿಗೆ ಸಬ್ಸ್ಕ್ರೈಬ್ ಮಾಡಿ. Thank you.